ಆ್ಯಕ್ಚುಲಿ ಎಲ್ಲ ಆನೆಗಳು ಮಸ್ತಿರ ಆನೆಗಳಿಗೆ ಹೆದರಿದ್ರೆ, ಮಸ್ತಿರ ಆನೆನೇ ಲಾರಿಗೆ ಹಚ್ಚಿತ್ತು ಹೊಡೆದು ಅಭಿಮನ್ಯು. ಅದು ಸ್ವಲ್ಪ ಫೈಟ್ ಕೊಡ್ತು, ಫೈಟ್ ಕೊಟ್ಟಾದ್ಮೇಲೆ ಎತ್ತೆ ಲಾರಿ ಒಳಕ್ಕೆ ಬಿಸಾಡ್ಬಿಡ್ತು. ಮಸ್ತಿರಾಗ ಯಾವನೇ ಹೋಗ್ತವೆ, ಆಲ್ಮೋಸ್ಟ್ ಹುಚ್ಚೆ ಬಿಟ್ಟರೆ ಆದರೆ ಒಂಥರ ಸೊಪ್ಪು ತಿನ್ನುತ್ತೆ, ಇಲ್ಲ ಒಂದು ಬಳ್ಳಿ ಬಂದು ಹುಡಿಕೊಂಡು ತಿನ್ನುತ್ತೆ. ಆ ರೀತಿ ಅದನ್ನ ಲದ್ದಿಲೇ ಪತ್ತೆ ಮಾಡ್ಬೋದು. ಅದೇನು ಲದ್ದಿ ಯಾಕನೆ ಕಾರೇಜೆ ಬಂದು ಇಳ್ದಿದ್ದು ಗೊತ್ತಾದ್ರೆ ಮತ್ತೆ ಬಿದ್ದ್ಬಿಡೋದು. ಈ ಕರಡಿನೂ ಹಂಗೆ, ಕರಡಿನೂ ಎಷ್ಟೋ ಸಲ ಬಚಾವಾಗಿದ್ದು, ಸ್ವಲ್ಪ ದೊಡ್ಡದೇ ಇತ್ತಂತೆ. ಸತತ ಒಂದು ವಾರ ಟ್ರ್ಯಾಕ್ ಮಾಡಿರೋದಂತ ದೊಡ್ಡ ಫಾರೆಸ್ಟಲ್ಲಿ. ದೊಡ್ಡ ಫಾರೆಸ್ಟಲ್ಲಿ ಟ್ರ್ಯಾಕ್ ಮಾಡಿ ಹೋಗಿ ಡಾಟ್ ಮಾಡಿ, ಡಾಟ್ ಮಾಡಾದ್ಮೇಲೆ ಅಭಿಮನ್ಯುಗೂ ಅದಕ್ಕೂ ಫೈಟ್ ಆಗಿ ಲಾರಿ ಹತ್ಸುವಾಗ ಸತತ 1 ಅವರ್ ಫೈಟ್ ಆಗಿದೆಯಂತೆ ಅಭಿಮನ್ಯುಗೂ ಆ ಆನೆಗೂ. ದಾಂಡೇಲಿ ಏನು ಚಾರ್ಮಾಡಿ ಘಾಟಲ್ಲಿ ರೋಡ್ ಅಡ್ಡ ಹಾಕಿರುತ್ತೆ, ಆನೆ ದೈತ್ಯ ಲಾಂಗ್ ಇದೆ, ಸ್ವಲ್ಪ ಲೆಂತ್ ಇದೆ ಆನೆ, ಹಿಂಗ್ ಉದ್ದ. ಅರ್ಜುನ ಹೆಂಗಿತ್ತು ಆ ತರ ಇದೆ ಬೈರ. ಅವಾಗ ಬೈರನ್ನ ಹಿಡಿಬೇಕು ಅಂತ ಕ್ಯಾಂಪ್ ಹಾಕ್ತಾರೆ, ಬೈರ ಸಿಗಲ್ಲ. ಬೈರ ನೋಡಿಬೇಕಾದ್ರೆ ಈ ಏಕಲವ್ಯ ಕಳಿಸ್ತಾರೆ.
ಅವ್ರೊಂದು ವಿಡಿಯೋ ಸಿಗಲ್ಲ.
ಏನಕ್ಕೆ ಆನೆ ಇದನ್ನ, ಅದು ನಾಯಿ ಬೊಗಳುತ್ತ ರೀತಿ ಬೊಗಳುತ್ತೆ, ಕೈ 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 ಅಂತ ಒಂದು ಆನೆಗಳು ಕೈ ಕೈ ಅಂತ ಶಬ್ದ ಮಾಡ್ತವೆ. ಅದು ಅಗ್ರೆಸಿವ್. ಒಂದು ಸಲ ಮದ ಬಂದೇ ಬರುತ್ತೆ ಅಭಿಮನ್ಯುಗೆ, 2 ಟೈಮ್ ಬಂದು ಬರೋ ಚಾನ್ಸಸ್ ಇದೆ. ಆರೋಗ್ಯ ಇದ್ದ ಆನೆಗೆ ಮಸ್ತಿಗೆ ಬರ್ತವೆ. ನೀವು ಆರೋಗ್ಯದಲ್ಲಿ ವೇರಿಯೇಷನ್ ಆದರೆ ಸ್ವಲ್ಪ ವೀಕ್ ಇದ್ರೆ ಮಸ್ತಿ. ನೆಲ್ಲಾಡಿ ಹತ್ರ ಒಂದು ವಿಡಿಯೋ ಕಳಿಸ್ತಾರೆ ಪ್ರವೀಣ್ ಶೆಟ್ಟಿ ಸರ್ ಅಂತ, ರೇಂಜ್ ಆಫೀಸರ್ ಇರ್ತಾರೆ ಅಲ್ಲಿ.
ಬರಲ್ಲ.
ಇವಾಗ ACF ಆಗಿದ್ದಾರೆ ಅನ್ಕೋತೀನಿ.
ಅಭಿಮನ್ಯು
ಫಸ್ಟ್ ಕ್ಯಾಪ್ಚರಿಗೆ ಬರ್ತಿದ್ದ ಮರಿ, ಅವಾಗ ಟ್ರೈನ್ ಆಯ್ತಾ ಹೋಗೋದು. ಆಮೇಲೆ ಅದೇನೋ ಒಂದು ದೇವ್ರ ಕೊಟ್ಟು ವರ ಅನ್ಸುತ್ತೆ ಅದಕ್ಕೆ ಯಾಕೆ. ಆಕ್ಚುಲಿ ಇದು ನೆಲ್ಲಾಡಿಗೆ ಬಂದು ಸ್ವಲ್ಪ ಸ್ಟೇ ಆಗಿರುತ್ತೆ ಆನೆ.
ಚೇಂಜ್ ಅದು
ಇದೇ ಬೈರ 2015 ಹೆಂಗೆ ಅಂತ ಅಂದ್ರೆ ಸರ್, ಚಾರ್ಮುಡಿ, ನೆಲ್ಲಾಡಿ, ಕುದುರೆಮುಖ, ಕಡಬ, ಧರ್ಮಸ್ಥಳ ಸೈಡೆಲ್ಲ ಇದೇ ಓಡಾಡೋದು. ಮತ್ತೂರು ಆನೆ. ಈ ಕರಡಿ ಮತ್ತೆ ಈ ಸೀಗೆಕ್ಕಿಂತ ಡೇಂಜರ್ ಆನೆ. ಎಲ್ಲ ಆನೆಗೂ ಕಿವಿ ಈ ತರ ಫೋಲ್ಡಿಂಗ್ ಇದ್ರೆ ಅದು ಉಲ್ಟಾ ಮೀಟರ್ ಬೆರ್ಸ್ಕೊ ಬರುತ್ತೆ, ಬೆರ್ಸ್ಕೊ ಬಂದು ಗುದ್ದುತ್ತೆ. ಸಿಮಿಲಾರಿಟಿ ಹೆಂಗಿದೆ ಅಂದ್ರೆ ಅರ್ಜುನನ್ ಕೊಂದಿದ್ದು ಯಾವ ರೀತಿ ಫಸ್ಟ್ ವಿಡಿಯೋದಲ್ಲಿ ಬರುತ್ತೆ ಅದೇ ರೀತಿ ಇದು ಈ ಆನೆನೂ ಇದೆ. ಟ್ರ್ಯಾಕ್ ಮಾಡೋಕೆ ಮರದ ಮೇಲೆ ಕೂತ್ಕೊಂಡು ಸ್ವಲ್ಪ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಯಾರೋ ಕೆಮ್ತಾರೆ ಆನೆ ನೋಡಿದ್ಮೇಲೆ. ಆನೆ ಕೆಮ್ಮಿದ ಜಾಗಕ್ಕೆ ಬಂದ್ಬಿಟ್ಟು ಒಂದು ಒಣಗಿರೋ ಮರನ ಒದ್ದು ಹೋಗುತ್ತೆ. ಆನೆಗೆ ಜಲಜಿ ನೋಡಿದ್ ನಿಂತಿರೋ ಆನೆಗೆ ಬಂದು ಹಾಲು ಕುಡಿತಿರ್ತವೆ. ಅವನ್ನೆಲ್ಲ ನೋಡಿದಾಗ ಮನ್ಸಿಗೆ ಬೇಜಾರಾಗಲ್ವ ಸರ್? ಹಾಲೆಲ್ಲ ಕುಡ್ದಾದ್ಮೇಲೆ ಅಭಿಮನ್ಯು ಅಕ್ಕಪಕ್ಕ ನಿಲ್ಲಿಸ್ಕೊಂಡು ರೇಡಿಯೋ ಕಲರ್ ಹಾಕ್ಬೇಕಾದ್ರೆ ಈ ಮರಿ ಆನೆಗಳು ಬಂದು ಗುದ್ದದು ಇದೆಲ್ಲ ಮಾಡ್ತಿದ್ದಾಗ ಅಗ್ರೆಸಿವ್ ಆಯ್ತಿರ್ಲಿಲ್ಲ. ಅಭಿಮನ್ಯು ಸ್ಮೂತಾಗಿ ಹ್ಯಾಂಡಲ್ ಮಾಡೋದು. ಹಂಗೆ ತುಂಬಾ ನೆನಪುಗಳು ಅಂದ್ರೆ ಸರ್, ಅದೇ ರೀತಿ ಈಗ ಹೋಗ್ತಿದ್ವಿ, ನಾವು ಹೋಗ್ತಿದ್ವಿ. ಆಮೇಲೆ ಅಪ್ಪ ಕೆಲವೊಂದು ವಿಡಿಯೋಸಲ್ಲಾಗಲಿ ಫೋಟೋಸ್ ಆಗಲಿ ಎಂಜಾಯ್ ಮಾಡೋದು, ಅಪ್ಪ ಇದು ಕಾಣಿಸಲ್ಲ. ಯಾಕೆಂದ್ರೆ ಅಪ್ಪ ಆನೆ ಒಳಗಡೆ, ಆನೆನ ಹೊಡೆಯೋಕ್ಕೆ ಕಾಡೊಳಗಡೆ ಇರ್ತಿದ್ರು. ಹಂಗಾಗಿ ಕೆಲವು ವಿಡಿಯೋಸಲ್ಲಿ ಫೋಟೋಸಲ್ಲಿ ಮತ್ತು ಅವರಿಗೆ ಈ ಪಬ್ಲಿಸಿಟಿ ಮೀಡಿಯಾದವ್ರ ಹತ್ರ ಮಾತಾಡಬೇಕು ಬಂದು ಕೇಳಿದ್ರೆ ಅನ್ನೋದು ಇರ್ತಿರ್ಲಿಲ್ಲ. ಸುಮ್ಮನೆ ಅಂಜೆ ಅವರು ಅಂತಿದ್ರು. ಆಮೇಲೆ ಒಳಗಡೆ ಹೋಗಿ ಡಾಟ್ ಮಾಡಾದ್ಮೇಲೆ ಅವ್ರಿಗೇನು ಒಂದು ತಿಂಡಿ ಮಾಡ್ತಿರ್ಲಿಲ್ಲ, ತಿಂಡಿ ತಿನ್ನೋದು, ಊಟ ಮಾಡೋದು ಆ ಟೈಮಲ್ಲಿ. ಆಮೇಲೆ ಎಲ್ಲ ಆನೆ ಬಿದ್ದು ಏನು ಸಕ್ಸಸ್ ಆಗ್ಬೇಕಷ್ಟೇ. ಇನ್ನೂ ಒಂದು ನನಗೆ ಹೇಳಿ ಸ್ಟೋರಿಲಿ ಅಂದರೆ ದಾಂಡೇಲಿಯಲ್ಲಿ ಇದೇ ಅಲ್ಲಿನೇನು ತುಂಬ ಶೀತ ಅಲ್ಲ ಸರ್, ಮಳೆನೂ ಜಾಸ್ತಿ ಅಂತಲ್ಲ ದಾಂಡೇಲಲ್ಲಿ. ದಾಂಡೇಲಿಗೆ ಆರ್ಡರ್ ಆಗ್ಬಿಟ್ಟು ಹೋಗ್ತಾರೆ. ಈ ಅಭಿಮನ್ಯು ಟೀಮೇ ಹೋಗ್ತವೆ, ಅಭಿಮನ್ಯು ಅರ್ಜುನ ಟೀಮೇ ಹೋಗ್ತವೆ. ದಾಂಡೇಲಿಗೆ ಹೋದ್ರೆ ಒಂದು ಆನೆ ದೈತ್ಯವಾಗ ಆನೆ ಇದೆ, ಅದು ಸ್ವಲ್ಪ ಏನು ಸಾಯಿಸಿತ್ತೋ ಏನೋ ಗೊತ್ತಿಲ್ಲ. ದಾಂಡೇಲಿ ಫಾರೆಸ್ಟ್ ಎಷ್ಟು ದೊಡ್ಡದು, ಅಲ್ಲಿ ಅಪ್ಪ ಹೇಳೋರು ಫೋನ್ ಮಾಡಿದಾಗ ಎಲ್ಲ, ಇಲ್ಲಿ ಫಾರೆಸ್ಟ್ ಎಷ್ಟು ದೊಡ್ಡದು, ಇಲ್ಲಿ ಆನೆಯನ್ನು ಏನು ಕಡಿಬೇಕು, ಇಲ್ಲಿ ಆರಾಮಾಗಿರುತ್ತೆ, ಒಂದು ಆನೆ ಇದೆ, ಅದಕ್ಕೆ ಇಷ್ಟೊಂದು ದೊಡ್ಡ ಇಶ್ಯೂ ಮಾಡಿದಾರಲ್ಲ ಅಂತ. ಆದ್ರೂ ತುಂಬ ದೊಡ್ಡ ಆನೆ. ಅಪ್ಪ ಹೇಳೋ ಪ್ರಕಾರ ಇವತ್ತಿನ ಇದರಲ್ಲಿ ಅದು ಸ್ವಲ್ಪ ದೊಡ್ಡ ಆನೆನೇ, ಒಂದು 10.75 11 ಅಡಿ ಅದೇ ಅಭಿಮನ್ಯುಕ್ಕಿಂತ ಸ್ವಲ್ಪ ದೊಡ್ಡದೇ ಇತ್ತಂತೆ. ಸತತ ಒಂದು ವಾರ ಟ್ರ್ಯಾಕ್ ಮಾಡಿರೋದಂತ ದೊಡ್ಡ ಫಾರೆಸ್ಟಲ್ಲಿ. ದೊಡ್ಡ ಫಾರೆಸ್ಟಲ್ಲಿ ಟ್ರ್ಯಾಕ್ ಮಾಡಿ ಹೋಗಿ ಡಾಟ್ ಮಾಡಿ, ಡಾಟ್ ಮಾಡಾದ್ಮೇಲೆ ಅಭಿಮನ್ಯುಗೂ ಅದಕ್ಕೂ ಫೈಟ್ ಆಗಿ ಲಾರಿ ಹತ್ಸುವಾಗ ಸತತ 1 ಅವರ್ ಫೈಟ್ ಆಗಿದೆಯಂತೆ ಅಭಿಮನ್ಯುಗೂ ಆನೆಗೂ. ದಾಂಡೇಲಿ ಆನೆ ಅದನ್ನ ಹಿಡಿದು ತಂದಿದ್ದಾರೆ. ಅದು ಏನ್ ಹೆಸರು ಕಟ್ಟಿದ್ರು ಏನು ಅನ್ನೋದು ಗೊತ್ತಿಲ್ಲ. ಹಿಂಗೆ ತುಂಬಾ ಆನೆಗಳು ದಾಂಡೇಲೆ ಈ ಕಡೆ ಎಲ್ಲ ತುಂಬಾ ಹಿಡಿದಿದ್ದಾರೆ. ಈಗ ರೀಸೆಂಟಾಗಿ ಕಡಬದಲ್ಲಿ ಹಿಡಿದಿದ್ದು ಒಳ್ಳೆ ಆನೆ ಅದು. ಶಿರಾಡಿ ಘಾಟಲ್ಲಿ ವೆಹಿಕಲ್ನ ಅಡ್ಡ ಹಾಕೊಂಡು ಒಂದು 2 ಲಾರಿಗೆ ಇದು ಮಾಡಿತ್ತು, ಜಕ ಮಾಡಿತ್ತು, ಮುಂದೆ ಗ್ಲಾಸ್ ಎಲ್ಲ ಹೊಡೆದಾಕಿತ್ತು. ಅದೇ ಆನೆ ಅದು. ಯಾಕಂದ್ರೆ ಅವತ್ತಿನ ಲಾರಿಗೆ ಟಾರ್ಗೆಟ್ ಇದು ಚಾರ್ಜ್ ಮಾಡಿದ್ದು ಮತ್ತು ಈಗ ಹಿಡಿದಿದ್ದು ಅದೇ ಆನೆ. ಅದೇ ಸರ್, ನಾನು ಅಪ್ಪಂಗೆ ಬಾಳೆಹಣ್ಣು ಜ್ಯೂಸ್ ತಗೊಳ್ಳೋದ್ರಲ್ಲಿ ಫಿಕ್ಸ್. ಬೆಳಿಗ್ಗೆ ಮನೆಯಿಂದ ಹೊರಟಿದ ತಕ್ಷಣ ಒಂದು ಬಾಟ್ಲು ಮಜ್ಜಿಗೆ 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 ತಗೊಂಡು, ಒಂದು ಬಾಟ್ಲು ಮಜ್ಜಿಗೆ ತಗೊಂಡು ಹೋದ್ರೆ ಅಪ್ಪ ಅಷ್ಟರೊಳಗೆ ಟ್ರ್ಯಾಕ್ ಮಾಡ್ಕೊಂಡು ಬಂದು ಇಂಜೆಕ್ಷನ್ ಲೋಡ್ ಮಾಡ್ಕೊತಿರೋರು. ಅಲ್ಲಿ ಬಿಡ್ತಿರ್ಲಿಲ್ಲ, ಹಿಂಸೆ ಮಾಡಿ ಏನಾರ ಮಾಡುವಾಗ ಕೊಡ್ತಿದ್ದೆ. ಅವ್ರು ಮಜ್ಜಿಗೆ ಕೊಡಿದ್ರು, ನಾನು ತಗೊಂಡು ಹೋಗಿ ಮಜ್ಜಿಗೆ ಕೊಡಿದ್ರೆ ನಂಗೆ ಸಮಾಧಾನ. ಹಾಗೆಲ್ಲ ಮಾಡಿದ್ರೆ ಲಾಸ್ಟಿಗೆ ಹೋಗಿ ಟ್ರ್ಯಾಕ್ ಮಾಡಿ ಹೊಡಿತಿದ್ರು. ಆಮೇಲೆ ಆನೆ ಮೇಲೆ ಸಕ್ಸಸ್ ಆಗ್ತಿದ್ದೆ ಅದು ಸರ್. ಹುಲಿ ಹಿಡ್ದಿದ್ದು ಇಲ್ಲಿ, ಇಲ್ಲೊಂದು ಕ್ಯಾಪ್ಚರ್ ಮಾಡಿ ಆನೆನ ಬಿಡೋ ಟೈಮಲ್ಲಿ ಮತ್ತೆ ಅಲ್ಲಿ ಹುಲಿ ಇದಾಯ್ತು ಅಂತ ಹೇಳಿ, ಇದೇ ಗುಂಡ ಮತ್ತೆ ಮೌಂಟೇನ್ ಹಿಡ್ದಿದ್ದ ಟೈಮಲ್ಲಿ, ಮತ್ ಆನೆ ಬಿಡಕ್ಕೆ ಹೋಗೋ ಟೈಮಲ್ಲಿ ಅಲ್ಲಿ HD ಕೋಟೆಯಲ್ಲಿ ಹುಲಿ ಹಿಂಗೆ ಹಿಂಗೆ ಬಂದಿದೆ ಕಾರ್ಯಾಚರಣೆಗೆ ಅಂತ ಹೇಳ್ತಾರೆ. ಆಗ ನಾಗರಾಜ್ ಸರ್ ಡಾಕ್ಟರ್ ಇರ್ತಾರೆ. ಹೋಗಿ ಹುಲಿನ ಡಾಟ್ ಮಾಡಿದ್ದು, ಆನೆ ಮೇಲೆ ಹೋಯ್ತಾನೆ ಡಾಟ್ ಮಾಡಿದ್ದು, ಅಭಿಮನ್ಯು ಮೇಲೆ ಹೋಯ್ತಾನೆ ಡಾಟ್ ಮಾಡಿದ್ರು. ಆಮೇಲೆ ಕೇರಳಕ್ಕೆ ಹೋಗಿದ್ದು ಹೇಳಿದ್ನಲ್ಲ ಲಾಸ್ಟ್ ಎಪಿಸೋಡಲ್ಲೇ. ಕರಡಿ ಇಲ್ಲಿ ನಮ್ಮ ಸಿಟಿ ಒಳಗೆ ಕರಡಿ ನುಗ್ಗಿತ್ತು, ಹಾಸನ ಸಿಟಿ ಒಳಗೇನೆ ಕರಡಿ. ಆ BSNL ಭವನ ಇದೆ ಸರ್, ಅಲ್ಲಿ ಕರಡಿ ನುಗ್ಬಿಟ್ಟಿತ್ತು ಒಂದು, ಆ ಬಿಲ್ಡಿ ಮೋರಿ ಒಳಗಡೆ ಸೇರಿತ್ತು. ಅದನ್ನ ಡಾಟ್ ಮಾಡಿದ್ರು. ಅದನ್ನ ಡಾಟ್ ಮಾಡಿ ಅದು ಅರೆ ಬರೆ ಪ್ರಜ್ಞೆ ತಪ್ಪಿ ಅದಕ್ಕೆ ಬಲೆ ಹಾಕಿ ಅದಕ್ಕೆ ಕಿವಿ ಹಿಡ್ಕೊಂಡು ಕೂತ್ಕೊಂಡು ಎಲ್ಲದರಲ್ಲೂ ಧೈರ್ಯ ಮಾಡಿ ಹೋಗೋರು. ಮಕನ ಅದು ಸಿಕ್ಕಾಪಟ್ಟೆ ಅಗ್ರೆಸಿವ್ ಮಕನ. ಈ 2012-14ರಲ್ಲಿ 22ನೇ ಕಾರ್ಯಾಚರಣೆಯಲ್ಲಿ ಮಕನನೂ ಒಂದು ಟಾರ್ಗೆಟ್ ಆಗಿರುತ್ತೆ. ಮಕನ ಅಂದ್ರೆ ಅದು ಎಲ್ಲ ಆನೆ ಗಂಡನೆಗಿಂತ ತುಂಬಾ ಅಗ್ರೆಸಿವ್ ಇತ್ತು. ನೀವು ಹೊಳೆ ದಾಟ್ ಹೋಗಿದ್ರೆ ಇಲ್ಲಿ ಪಟಾಕಿ ಹೊಡೆದ್ರೆ ಹೊಳೆ ಈಚೆಗೆ ಬಂದು ಬೆರ್ಸೋದು ಅದು, ಆ ಥರ ಅಗ್ರೆಸಿವ್ ಇತ್ತು ಅದು. ಒಂದೊಂದು ಟೈಮು ಗಂಡನ ಜೊತೆ ಇರೋದು, ಒಂದೊಂದು ಟೈಮು ಒಂಟಿಯಾಗಿರೋದು. ಇಲ್ಲೇ ಉಂಬ್ಳಿ ಬೆಟ್ಟದಲ್ಲೇ ಇತ್ತು. ನಮಗೆ ದಾಟ್ ಬರೋದು, ರೆಸ್ಟ್ ಮಾಡೋಕೆ ಉಂಬ್ಳಿ ಬೆಟ್ಟಕ್ಕೆ ಹೋಗೋದು, ಈ ಸರೌಂಡಿಂಗ್ ಓಡಾಡೋದು. ಹೆಣ್ಣಾನೆ ಟೀಮಲ್ಲೂ ಇರ್ತಿತ್ತು ಒಂದೊಂದು ಟೈಮು. ಆ ಥರ ಎಲ್ಲ ಅದು ಉಂಬ್ಳಿ ಬೆಟ್ಟದೊಳಗಡೆ ಇದ್ದು ಸುಮಾರು 2 ದಿನ ತಪ್ಪಿಸ್ಬಿಡ್ತು. ಏನು ಟ್ರ್ಯಾಕ್ ಮಾಡೋಕೆ ಹೋದ್ರೂ ಸಿಗ್ತಿಲ್ಲ. ಇಲ್ಲಿದ್ರೆ ಅಲ್ಲಿಗೆ ಹೋಗೋದು, ಅಲ್ಲಿದ್ರೆ ಇಲ್ಲಿಗೆ ಹೋಗೋದು. ಲಾಸ್ಟಿಗೆ ಒಂದು ಮರ ಹತ್ತು ಕೂತ್ಬಿಟ್ಟು ಹೊಡೆದಿದ್ರಪ್ಪ, ಅಲ್ಲೇ ಬಿದ್ದಿತ್ತು. ಅದ ತಂದು ಮಾಗಡಿಹಳ್ಳಿ ಕ್ಯಾಂಪಿಗೆ ತಂದು ಭರ್ತೂರು ಸೇತುವೆ ಮುಖಾಂತರ ತಂದು ಲಾರಿ ಹಸಿ ಮತ್ತಿಗೋಡಿ ಕಳಿಸ್ಕೊಟ್ರು. ಅದೊಂದು ಮಕ್ನನೇ ಒಂದು 3-4 ಹಿಡಿದಿದ್ದಾರೆ ಈ ಭಾಗದಲ್ಲಿ. ಮಕ್ನ ಬರೋ ಸಹಜ ಸರ್. ಮಕ್ನ ಅಕ್ಕಿ ಅದು ಸಾಧು ಇತ್ತು ಸ್ವಲ್ಪ, ಅಷ್ಟೊಂದು ಇದಿರಲಿಲ್ಲ. ಅಕ್ಕಿ ರಾಜ ಥರ, ಅಕ್ಕಿ ರಾಜ ಅಂತಾರೆ, ಅದು ಅಕ್ಕಿ ತಿನ್ನೋದು ಅವೆಲ್ಲ ಮಾಡೋದು ಸರ್. ಅಕ್ಕಿ ರಾಜಂದ ಅಷ್ಟಾಗಿ ಗೊತ್ತಿಲ್ಲ. ಇದು ಮಕನ ಮಾತ್ರ, ಇದು ಮನೆ ಮನೆಗೆಲ್ಲ ನುಗ್ಗೋದು, ಡೋರ್ ಹೊಡೆದಾಕೋದು. ಮನೆಗೆಲ್ಲ ಹೋಗಿ ಏನಾರ ದಿನಸಿದೆ ಅಂದ್ರೆ ಅಲ್ಲಿ ಯಾರೋ ಇಲ್ಲ ತೋಟದ ಮನೆ ಅಂದ್ರೆ ಹೊಡೆದಾಕ್ಬಿಡೋದು, ಹೊಡೆದಾಕ್ ತಿನ್ನೋದು. ಹಾಗಾಗಿ ಎಲ್ಲರಿಗೂ ಟಾರ್ಗೆಟ್ ಆಗಿತ್ತು, ಮನೆ ಬಾಗ್ಲಿಗೆ ಹೋಗ್ಬಿಡೋದು ಅದು. ಹಾಗಾಗಿ ಅದೊಂದಿತ್ತು. ಇನ್ನೊಂದು ಮತ್ತೂರು ಅಂತ ಇತ್ತಲ್ಲ, ಮತ್ತೂರಾನೆ ಈ ಕರಡಿ ಮತ್ತೆ ಈ ಸೀಗೆಕ್ಕಿಂತ ಡೇಂಜರ್ ಆನೆ ಅದು. ಎಲ್ಲ ಆನೆಗೂ ಕಿವಿ ಈ ಥರ ಫೋಲ್ಡಿಂಗ್ ಇದ್ರೆ ಅದು ಉಲ್ಟಾ ಒಳಗಡೆ ಫೋಲ್ಡ್ ಅದು. ಈಗ ಎಲ್ಲ ಹೇಳ್ತಾರೆ ಆನೆಗೆ ಕಿವಿ ಹಿಂಗೆ ಬೆಂಡಾಯ್ತಾ ಬೆಂಡಾಯ್ತಾ ಏಜ್ ಪತ್ತೆ ಮಾಡ್ಬೋದು ಅಂತ. ಅದಕ್ಕೆ ವಾಪಸ್ ಬೆಂಡಾಗ್ತಿತ್ತು ವಾಪಸ್ಸು. ಅದು ಸ್ವಲ್ಪ ಅದನ್ನ ಹಿಡಿಬೇಕು ಅಂತ ಟಾರ್ಗೆಟ್ ಮಾಡಿ ಅದನ್ನ ಸಕಲೇಶ್ಪುರದಿಂದ ಟ್ರ್ಯಾಕ್ ಮಾಡಕ್ ಸ್ಟಾರ್ಟ್ ಆಗಿ ಲಾಸ್ಟಿಗೆ ಬಂದು ಇಲ್ಲಿ ಕೆಂಚಮ್ಮನಹೊಸಕೋಟೆ ಹತ್ರ ನಿಂತಿತ್ತು ಆ ತೋಪಲ್ಲಿ. ಅಲ್ಲಿಂದ ಮತ್ತೆ ಹಗಲೇ ರೋಡ್ ದಾಟಿ ಬೆಂಗಳೂರು ಹತ್ರ ಕಾಗ್ನೂರ್ ಹತ್ರ ಬಂತು. ಕಾಗ್ನೂರ್ ಹತ್ರ ಬಂದಾಗ ಜೀಪಲ್ಲಿ ಇವ್ರು ಬರ್ತಾ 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 ಟ್ರ್ಯಾಕ್ ಮಾಡಿ ಬಂದು ಅದು 2 ಇಂಜೆಕ್ಷನ್ ಹೊಡೆದಿದ್ದ ಆನೆಗೆ ಅನ್ಸುತ್ತೆ. ಯಾಕಂದ್ರೆ ಮಳೆ ಇತ್ತು ಅಲ್ಲಿ, ಅದು ಸ್ವಲ್ಪ ಅಗ್ರೆಸಿವ್. ಅದೊಂದು 2-3 ಜನ ಸ್ವಲ್ಪ ಬಂದಿತ್ತು. ಅದು ನೋಡಿ ಬಂದು ಅದು ಈ ಕಾಡಲ್ಲಿ ಸಿಕ್ಕಿದ ತಕ್ಷಣ ಫಸ್ಟ್ ಡಾಟ್ ಮಾಡ್ತಾರೆ. ಫಸ್ಟ್ ಡಾಟ್ ಮಾಡಿದಾಗ ಒಂದು ಡಾಟಿ ಬೀಳಲ್ಲ. ಆಮೇಲೆ ಅಪ್ಪ ಒಂದು ಡಾಟ್ ಮಾಡ್ತಾರೆ, ಡಾಕ್ಟರ್ ಒಂದು ಡಾಟ್ ಮಾಡ್ತಾರೆ. ಡಾಟ್ ಮಾಡಾದ್ಮೇಲೆ ಬೀಳುತ್ತೆ, ಬೀಳಲ್ಲ, ಅದು ನಿಂತಿರುತ್ತೆ. ನಿಂತಿ ಲಾಸ್ಟಿಗೆ ಹಗ್ಗ ಎಲ್ಲ ಹಾಕಿ ಎಳ್ಕೊ ಬಂದಾಗಿ ಕ್ರೇನಲ್ಲಿ ಲಾರಿ ಹರಿಸಿ ಎಲ್ಲ ತಗೊಂಡೋಗಿ MMSಗೆ ಬಿಡ್ತಾರೆ ಅದನ್ನು, ಮಲೆ ಮಹದೇಶ್ವರ ಬೆಟ್ಟ. ಅಲ್ಲಿ ಕರೆಂಟ್ ಹೊಡೆದು ಸತ್ತೋಗುತ್ತೆ ಅನ್ನೋದು ಒಂದು ವಿಡಿಯೋ ಬಂತು. ಅದೇನೋ ಅಥವಾ ಅಲ್ವೋ ಅನ್ನೋದು ಸುಳ್ಳು. ಮಕ್ಕನ ಮತ್ತೂರು ಅದು ಮತ್ತೂರು ಭಾಗದಿಂದ ಬಂದಿದೆ. ಈಗ ಅರ್ಜುನ ಸತ್ತೋಗಿದೆಯಲ್ಲ ಸರ್, ಅದು ಮತ್ತೂರು ಫಾರೆಸ್ಟ್ ಇದೆಯಲ್ಲ, ಅದೇ ಮತ್ತೂರು ಫಾರೆಸ್ಟ್. ಅದು ಯಶ್ಲೂರು, ಅಲ್ಲೆಲ್ಲ ಮತ್ತೂರು ಅಂತ ಒಂದು ಹಳ್ಳಿ ಬರುತ್ತೆ. ಅದು ಅದಕ್ಕೆ ಮತ್ತೂರು ಅಂತ. ಅದು ಆ ಭಾಗದಲ್ಲಿ ಜಾಸ್ತಿ ಇರೋದು. ಇಲ್ಲಿ ಏನಾರು ಕಾರ್ಯಾಚರಣೆ ನಡೀತೆ ಅಂದ್ರೆ ಅದು ಮತ್ತೂರು ಬಿದ್ಬಿಡೋದು. ಏನಾರ ಸಾಕಾನೆ ಕಾರ್ಯಾಚರಣೆ ಬಂದು ಇಳ್ದಿದ್ದು ಗೊತ್ತಾದ್ರೆ ಮತ್ತೂರು ಬಿದ್ಬಿಡೋದು. ಈ ಕರಡಿನೂ ಹಂಗೆ, ಕರಡಿನೂ ಎಷ್ಟೋ ಸಲ ಬಚಾವಾಗಿದ್ದು ಗೊತ್ತಾಗುತ್ತೆ. ಸಾಕಾನೆಗಳು ಬಂದಾಗ ಸ್ಮೆಲ್ ಸಿಗುತ್ತಲ್ಲ, ಓ ಈ ಸಾಕಾನೆಗಳು ಬಂದಿದಾವೆ ಅಂತೇಳಿ ಒಂಚೂರು ಹೌದು ಆ ಏರಿಯಾನೇ ಬಿಟ್ಬಿಡ್ತವೆ. ಹಂಗೆ ಮತ್ತೂರು ಸುಮಾರು ಸಲ ಚಳ್ಳೆಹಣ್ಣು ತಿಂತಿತ್ತು. ಹಾ, ಬೇಲೂರ್ ಹತ್ರ, ಆ ಚಿಕ್ಕಮಗಳೂರು ಬಾರ್ಡ್ರಲ್ಲಿ. ಹೌದೌದು, ಎಲ್ಲ ಆಗುತ್ತೆ ಸರ್. ಕ್ಯಾಂಪಲ್ಲಿ ಇರೋದು ಸಹಜ. ಈ ಆವಾಗ ಅರ್ಜುನ ಇದ್ದಾಗ ಕ್ಯಾಂಪಿಗೆ ಯಾವ ಆನೆ ಬಂದು ನುಗ್ಗಿದ್ರು ಹೆದರುತ್ತಿರ್ಲಿಲ್ಲ. ಹಾ, ಅರ್ಜುನ ಎಲ್ಲ ಆನೆಗೂ ಚಾರ್ಜ್ ಮಾಡೋದು, ಅದೇನು ಕಾಡಾನೆಗೆಲ್ಲ ಚಾರ್ಜ್ ಮಾಡೋದು, ಏನ್ ತೊಂದರೆ ಇಲ್ಲ. ಅರ್ಜುನ ಅಭಿಮನ್ಯು ಇದ್ರೆ ಯಾರು ಹೆದರುತ್ತಿರ್ಲಿಲ್ಲ. ಈಗ ಅಂದ್ರೆ ಎಲ್ಲ ಆನೆಗಳು ಹೊಸ್ದಾಗಿ ಕಲಿತಿರೋದು, ಹೆದರುತ್ತವೆ ಸಿಕ್ಕಾಪಟ್ಟೆ. ಈಗ ಟ್ರೈನ್ ಮಾಡ್ಬೇಕು ಸರ್ ಇವರು. ಆಮೇಲೆ ಅವತ್ತಿನ ಕಾಲದಲ್ಲಿ ಸರ್ ಮಾವುತರುಗಳೇ ಸಾಕಷ್ಟು ಸ್ಟ್ರಾಂಗ್ ಇದ್ರು, ಸೀರಿಯಸ್ ಆಗಿ ಕೆಲಸ ಮಾಡೋರು. ಇವರೆಲ್ಲ ಹೆಂಗೆ ಅಂದ್ರೆ ಅವಾಗ ಸಣ್ಣಪ್ಪ ಇದ್ರು, ಗಿಣಿಯ ಇದ್ರು, ಗಣಪತಿ, ಚಿಕ್ಕ ಹರ್ಷಾನೆ ಮಾವುತ ಚಿಕ್ಕ ಇದ್ರು, ಸಣ್ಣ ಅಂತ ಶ್ರೀರಾಮನೆ ಮಾವುತ ಇದ್ರು, ಮತ್ತು ಗಿಣಿಯ ಇದ್ದರು, ಅವರೆಲ್ಲ ಹೇಳ್ದಲ್ಲೇ ಕೆಲಸ ಮಾಡೋರು, ಸಂಬಳಕ್ಕೆ ಕೆಲಸ ಮಾಡ್ತಿರ್ಲಿಲ್ಲ. ಇವಾಗೆಲ್ಲ ಹೆಂಗಾಗಿದೆ ಗೊತ್ತಾ ಸರ್, ಏನೋ ಸಂಬಳ ಬರುತ್ತೆ ಕೆಲಸ ಮಾಡಬೇಕು ಅಂತ ಇಷ್ಟಪಟ್ಟು ಆನೆ ಸಾಕ್ಬೇಕು ಸರ್. ಅದನ್ನು ನಮ್ಮ ಇಷ್ಟಪಟ್ಟು ಏನೋ ಒಂದು ಸಂಬಳ ಬರುತ್ತೆ, ನಂಗೆ ಸಂಬಳ ಬರಲಿ ಅನ್ನೋ ರೀತಿ ಆನೆ ಸಾಕೋದ್ಕಿಂತ ಟ್ರೈನ್ ಮಾಡಬೇಕದು, ಅದ್ರ ಜೊತೆ ಫ್ರೆಂಡ್ಲಿ ಆಗಿರಬೇಕು, ಟೈಮ್ ಟೈಮಿಗೆ ಊಟ ಕೊಡಬೇಕು. ಆನೆನ ಕಾಡಿಗೆ ಬಿಟ್ಬಿಟ್ರೆ ಬೇಡೆ ಹಾಕ್ಬಿಟ್ಟು ಎಲ್ಲ ಸೊಪ್ಪು ತಿನ್ನುತ್ತೆ ಅಂತ ಸಮಾಧಾನ ಆಗ್ಬಾರ್ದು. ತಿಂತೋ ಏನೋ ಸೊಪ್ಪು ಅದಕ್ಕೆ ಇಂಟ್ರೆಸ್ಟ್. ಈಗ ಒಂದು ಆನೆಲೇ ಇದೆ, ಡಿಸೆಂಟ್ರಿ ಆದರೆ ಒಂಥರ ಸೊಪ್ಪು ತಿನ್ನುತ್ತೆ, ಇಲ್ಲ ಒಂದು ಬಳ್ಳಿ ಬಂದು ಹುಡ್ಕೊಂಡು ತಿನ್ನುತ್ತೆ. ಆ ರೀತಿ ಅದನ್ನ ಲದ್ದಿಲೇ ಪತ್ತೆ ಮಾಡ್ಬೋದು. ಅದೇನು ಲದ್ದಿ ಹಾಕುತ್ತೆ, ಆರೋಗ್ಯವಾಗಿದೆಯೋ ಸ್ವಲ್ಪ ಏನಾಗಿದೆ ಅನ್ನೋದನ್ನ ಲದ್ದಿಲೇ ಪತ್ತೆ ಮಾಡ್ಬೋದು. ಲದ್ದಿಲೇ ಆರೋಗ್ಯವಾಗಿರೋದು ಪತ್ತೆ ಮಾಡ್ಬೋದು. ಅದು ಗಟ್ಟಿ ದಪ್ಪ ಲದ್ದಿ ಬಂತು ಅಂದರೆ ಅದು ಆರೋಗ್ಯವಾಗಿದೆ ಅಂತ, ಸ್ವಲ್ಪ ಡಿಸೆಂಟ್ರಿ ಟೈಪ್ ಬಂತಂದರೆ ಅದೊಂಥರ. ಆಮೇಲೆ ಆ ಲದ್ದಿಲಿ ಗೊಣಗೊಣೆ ಟೈಪು ಏನಾರ ಇನ್ಫೆಕ್ಷನ್ ಆದಾಗ ಬರುತ್ತೆ, ಆಗಲೂ ಪತ್ತೆ ಮಾಡ್ಬೋದು. ಈ ಕಾರ್ಯಾಚರಣೆಯಲ್ಲಿ ಒಂದ್ಸಲ ಅರ್ಜುನಂಗೆ ಡಿಸೆಂಟ್ರಿ ಸ್ಟಾರ್ಟ್ ಆಗಿತ್ತು, ಹೆಚ್ಚು ಕಡಿಮೆ 3 ದಿನ ಡಿಸೆಂಟ್ರಿ ಕಂಟಿನ್ಯೂಸ್. ಇಲ್ಲೇ 2014ರಲ್ಲಿ, 12ರಲ್ಲಿ 14ರಲ್ಲಿ 22ನೇ ಕಾರ್ಯಾಚರಣೆ ಇದೆಯಲ್ಲ, ಆಗ ಅರ್ಜುನಿಗೆ ಹೆಚ್ಚು ಕಡಿಮೆ ಆವಾಗಲೇ 8ರಿಂದ 10 ಬಾಟ್ಲು ಗ್ಲೂಕೋಸು ಅಟ್ ಎ ಟೈಮ್ ಹಾಕಿದ್ದು. ಕ್ಯಾಂಪಿಗೆ ಕಾರ್ಯಾಚರಣೆ ಕರ್ಕೋಗ್ಲಿಲ್ಲ, ರೆಸ್ಟ್ ಕೊಟ್ಬಿಟ್ರು. ಉಮಾಶಂಕರ್ ಸರ್ ಡಾಕ್ಟ್ರ್ ಇದ್ರು, ನಾಗರಾಜ್ ಸರ್ ಇದ್ರು, ಇನ್ನೂ ಗ್ಲೂಕೋಸ್ ಹಾಕಿ ಅದನ್ನೆಲ್ಲ ಕೇರ್ ಮಾಡ್ತಿದ್ರು. ಇವಾಗ ಆನೆಗೆ ಏನಾಗುತ್ತೆ ಏನು ತಿನ್ನುತ್ತೆ ನೋಡೋದಿಲ್ಲ, ಗ್ಲೂಕೋಸ್ ಹಾಕೋರು, ರೆಸ್ಟ್ ಮಾಡಿಸ್ಬಿಡ್ತಾರೆ ಹಂಗಿದ್ದಾಗ. ಸರ್ಗಳ್ಳಿ ಹತ್ರ ಇದು ಈಗ ಈಶ್ವರ ರಾಮಯ್ಯ ಅಂತ ಹೇಳದ್ನಲ್ಲ, ಆ ಎರಡನೇ ಒಂದೇ ಥರ. ಒಂದು ಬೈರಾಪುರ, ಅಲ್ಲಿ ಚಿಕ್ಕಮಗಳೂರು ಬೈರಾಪುರ ಇದೆಯಲ್ಲ, ಅಲ್ಲೊಂದು ಆನೆನ ಹಿಡಿತಾರೆ. ಅದು ಇವಾಗಿರೋದು ರಾಮಯ್ಯ ಅನ್ಸುತ್ತೆ, ಇನ್ನೊಂದು ಈಶ್ವರ, ಇಲ್ಲ ಈಶ್ವರ ರಾಮಯ್ಯ, ಅವೆರಡನ್ನೂ ಒಂದು ತೇಟ್ ಯಥಾ ಪ್ರಕಾರ ಒಂದೇ ಥರ ಇದ್ವು. ಯಾಕಂದ್ರೆ ಸೇಮ್ ಗಜೇಂದ್ರ ಆನೆ ಹೋಲಿಕೆ ಅವು. ಆ ಆನೆ ಹಿಡಿಯುವಾಗ ಈ ಒಡೆಯರಿದ್ರಲ್ಲ ಶ್ರೀಕಂಠ ಜೊತೆ ಅದು ಜೊತೆ ಇತ್ತು ಆ ಈಶ್ವರ. ಆ ಆನೆ ಈ ಇದನ್ನು ಹೊಡೆದಾದ್ಮೇಲೆ, ಶ್ರೀಕಂಠ ಹೊಡೆದಾದ್ಮೇಲೆ ಇದು ಸೀದಾ ಹಳ್ಳಿಯೂರು ಐಗೂರು ಹತ್ರ ಅಲ್ಲಿಗೆ ಹೋಗುತ್ತೆ. ಅಲ್ಲ್ಯಾರೋ ಟ್ರ್ಯಾಕ್ ಮಾಡಿ ಹೇಳ್ತಾರೆ. ಅಲ್ಲಿ ಅವಾಗ ETF RRT ಅವ್ರು ಇರ್ಲಿಲ್ವಲ್ಲ, ಯಾರೋ ಲೋಕಲ್ ತೋಟದವರು ಅಲ್ಲಿ ಅರ್ಜುನ್ ಅಂತ ಇದ್ದಾರೆ ಅಲ್ಲಿ ಐಗೂರು ತೋಟದವರು, ಅವ್ರು ಹೇಳಿದ್ರು ಆನೆ ಬಂದಿದೆ ಅಂತ. ಆಗ ಇಲ್ಲಿಂದ ಕ್ಯಾಂಪ್ನ ಶಿಫ್ಟ್ ಮಾಡ್ಕೊಂಡು ಲಾರಿಲಿ ಅಲ್ಲಿಗೆ ಹೋಗಿ, ಮಸ್ತಿ ಇತ್ತು ಅದು ಆನೆ, ಮಸ್ತಿ ಇದ್ರೂ ಟ್ರ್ಯಾಕ್ ಮಾಡ್ಕೊಂಡು ಹೋಗಿ ಹೊಡೆದು ಆ ಮಸ್ತಿರ ಆನೆನ ಅಭಿಮನ್ಯು ಲಾರಿಗೆ ಹತ್ಸಿತ್ತು. ಆ್ಯಕ್ಚುಲಿ ಎಲ್ಲ ಆನೆಗಳು ಮಸ್ತಿರ ಆನೆಗಳಿಗೆ ಹೆದರಿದ್ರೆ ಮಸ್ತಿರ ಆನೆನೇ ಲಾರಿಗೆ ಹತ್ಸಿತ್ತು ಹೊಡೆದು ಅಭಿಮನ್ಯು. ಅದು ಸ್ವಲ್ಪ ಫೈಟ್ ಕೊಡ್ತು, ಫೈಟ್ ಕೊಟ್ಟಾದ್ಮೇಲೆ ಎತ್ತೆ ಲಾರಿ ಒಳಕ್ಕೆ ಬಿಸಾಡ್ಬಿಡ್ತು. ಮಸ್ತಿರಾಗ ಯಾವ ಆನೆ ಹೋಗ್ತವೆ, ಆಲ್ಮೋಸ್ಟ್ ಉಚ್ಚೆ ಬಿಟ್ಟಿರುತ್ತೆ ಅದು. ಉಚ್ಚೆ ಬಿಡೋದು ಅಂದ್ರೆ ಅದು ಒಂದು ಮಸ್ತಿ ಒಂದು 3-4 ತಿಂಗಳಿರುತ್ತೆ ಅಂದ್ರೆ ಒಂದು 2 ತಿಂಗಳಾದ್ಮೇಲೆ ಉಚ್ಚೆ ಬಿಡುತ್ತೆ. ಉಚ್ಚೆ ಅಂದ್ರೆ ಅದು ಸ್ಪರ್ಮ್ ಮತ್ತೆ ಯುರಿನ್ನ ಒಟ್ಟಿಗೆನೆ ಹೊರಗಾಕುತ್ತೆ. ಹೊರಗಾಕೋ ಟೈಮಲ್ಲಿ ಅದೊಂದು ಬ್ಯಾಡ್ ಸ್ಮೆಲ್ ಬರುತ್ತೆ. ಆ ಸ್ಮೆಲ್ಲಿಗೆ ಆ ಕಾಡಲ್ಲಿರೋ ಗಂಡಾನೆ ಆಗಲಿ, ಬೇರೆ ಆನೆ, ಬೇರೆ ಕಾಡಾನೆಗಳಾಗಲಿ ಅವು ಹತ್ರ ಹೋಗಲ್ಲ. ಆ ರೀತಿ ಇದ್ರೂ ಅಪ್ಪ ನಡ್ಕೊಂಡು ಡಾಟ್ ಮಾಡಿದ್ರು. ಅದಾದ್ಮೇಲೆ ಈ ಲಾರಿಗೆ ಹತ್ಸೋ ಟೈಮಲ್ಲಿ ಇದು ಮಸ್ತಿ ಆನೆನೇ ಹೊಡೆದು ಹತ್ತಿಸ್ತು ಅಭಿಮನ್ಯು. ಬಿಡ್ಲಿಲ್ಲ, ಹೆದರ್ಲಿಲ್ಲ, ಹತ್ತಿಸ್ಬಿಡ್ತು. ಎಲ್ಲ ಹೆಂಗೆ ಈ ಥರ ಮಸ್ತಿ ಇದೆಯಲ್ಲ ಹೆಂಗೆ ಹೆಂಗೆ ಅಂತ ನೋಡ್ತಾ ಇದ್ರೆ ನೋಡೋಣ ನೋಡೋಣ ಟ್ರೈ ಮಾಡ್ತೀನಿ ಅಂತ ಹೋದ್ರೆ ಅಗ್ರೆಸಿವ್ ಆಗಿ ಹೊಡೆದೇ ಬಿಡ್ತು. ಹೊಡೆದು ಹತ್ತಿಸ್ತು. ವಸಂತ ವಸಂತ ಇದ್ರು ಆಗ, ಸಣ್ಣಪ್ಪ ಇರಲಿಲ್ಲ, ನಾವು ತೀರೋಗ್ಬಿಟ್ರು ಪಾಪ. ಚಿಕ್ಕದ್ರಿಂದ ಮರಿಯಿಂದಲೂ ಅವ್ರ ಜೊತೆನೇ ಬೆಳೆದಿದ್ದೆ. ಅವ್ರನ್ನ ನಾನು ಕೇಳಿದ್ದೆ ಸಣ್ಣಪ್ಪ ಅವ್ರನ್ನ, ಹೆಂಗೆ ಇದು ಅಂತ ಕೇಳ್ತಿದ್ದಾಗ ನನಗೆಲ್ಲ ಹೇಳ್ಕೊಡೋರು ಆನೆ ಬಗ್ಗೆ ಅವರು. ಸಣ್ಣಪ್ಪ ಅವರು ತುಂಬ ಚಂದ ಅವ್ರು ಮಾತಾಡ್ದಾಗ, ಯಾವಾಗಲೂ ಜೋಕು ಚೆನ್ನಾಗಿ ಹೇಳ್ಕೊಡೋರು. ಗುಂಡ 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 ಅನ್ನೋರು ನನ್ನ, ಗುಂಡಣ್ಣ ಗುಂಡಣ್ಣ ಅಂತ. ಯಾಕೆ ಆನೆ ನಿಮ್ಮ ಅಭಿಮನ್ಯು ಫೈಟ್ ಬಿಡಿಸ್ತಿ, ಬೇರೆವೆಲ್ಲ ಫೈಟ್ ಬೀಳಲ್ಲ ಅಂತ ಅಂದರೆ, ನಾನೇ ಹಂಗಿದೆ, ಆರೋಗ್ಯವಾಗಿದೆ. ಆಮೇಲೆ ಹುಡುಗ ಅದು ವರ್ಷಕ್ಕೆ ಒಂದು ಸಲ ಮದ ಬಂದೇ ಬರುತ್ತೆ ಅಭಿಮನ್ಯುಗೆ, 2 ಟೈಮ್ ಬಂದು ಬರೋ ಚಾನ್ಸಸ್ ಇದೆ. ಆರೋಗ್ಯ ಇದ್ದಾನೆ ಮಸ್ತಿಗೆ ಬರ್ತವೆ. ನೀವು ಆರೋಗ್ಯದಲ್ಲಿ ವೇರಿಯೇಷನ್ ಆದರೆ ಸ್ವಲ್ಪ ವೀಕ್ ಇದ್ದರೆ ಮಸ್ತಿ ಬರಲ್ಲ. ಮಸ್ತಿ ಬಂತು ಅಂದರೆ ಆರೋಗ್ಯ ಆನೆ ಅಂತ. ಅದು ಚಿಕ್ಕದ್ರಿಂದಲೇ ಟ್ರೈನ್ ಆಗಿರೋದಲ್ಲ ಸರ್. ಒಂದು 6-6.25 ಅಡಿ ಆಯ್ತಂತೆ ಅಪ್ಪ ಹೇಳೋ ಪ್ರಕಾರ. ಅಭಿಮನ್ಯು ಫಸ್ಟ್ ಕ್ಯಾಪ್ಚರಿಗೆ ಬರ್ತಿದ್ದ ಮರಿ, ಅವಾಗ ಟ್ರೈನ್ ಆಯ್ತಾ ಹೋಗೋದು. ಆಮೇಲೆ ಅದೇನೋ ಒಂದು ದೇವ್ರು ಕೊಟ್ಟು ವರ ಅನ್ಸುತ್ತೆ, ಅದಕ್ಕೆ ನ್ಯಾಕೆ ಚೇಂಜ್, ಅದು ಹೋಗೋದಾಗ್ಲಿ ಬರೋದಾಗ್ಲಿ ನ್ಯಾಕೆ ಚೇಂಜ್. ಅರ್ಜುನನ ಹಂಗೆ ಐತೆ ಸರ್. ಅರ್ಜುನನ ಮೇಲೆ ಕೂತ್ಕೊಂಡು ಡಾಟ್ ಮಾಡಕ್ ಹೋಗಾರಲ್ಲ ಅಪ್ಪ. ಈಗ ರಾಮನಗರದಲ್ಲಿ ರೀಸೆಂಟಾಗಿ 2023 ಜನವರಿಲಿ ಒಂದು ಕ್ಯಾಂಪ್ ಆಯ್ತಲ್ಲ, ಅಲ್ಲೊಂದು 3 ಆನೆನ 2 ಆನೆ ನಡೀತಾರೆ, ಅಲ್ಲಿ ಅರ್ಜುನನ ಮೇಲೆ ಹೋಗಿ ಡಾಟ್ ಮಾಡಿರೋದು.
ಬೈರಾಪುರದ ಬೈರ ಅಂತ ಹೇಳಿ ಅದೇನದು ಆಕ್ಚುಲಿ ಬೈರ ಅನ್ನೋ ಕತೆ ಅದು?
ಸರ್, ಚಾರ್ಮುಡಿ ರೋಡಲ್ಲಿ ನಿಲ್ಲುತ್ತಲ್ಲ ಸರ್, ಅದು ಅಪ್ಪಂಗೆ ಒಂದು ಫೋನ್ ಬರುತ್ತೆ 2015ರಲ್ಲಿ. 2015ರಲ್ಲಿ ಒಂದು ಫೋನ್ ಬರುತ್ತೆ. ಪ್ರವೀಣ್ ಶೆಟ್ಟಿ ಸರ್ ಅಂತ ನೆಲ್ಲಾಡಿಲಿ ರೇಂಜ್ ಆಗಿರ್ತಾರೆ. ಇಲ್ಲಿ ನಮ್ಮಲ್ಲಿ ಮಂದಣ್ಣ ರೇಂಜ್ ಅಂತ ಇರ್ತಾರೆ ನಮ್ಮ ಆಲೂರಲ್ಲಿ. ಅವರು ಕ್ಲಾಸ್ಮೇಟ್ಸ್ ಅಂತೆ. ಆ ಕ್ಲಾಸ್ಮೇಟ್ಸ್ ಇದ್ದಾಗ ನೆಲ್ಲಾಡಿ ಟೈಮ್ ಆವಾಗ ಹೊಸದಾಗಿ ಆನೆ ಎಂಟ್ರಿ ಆದಾಗ ಅಪ್ಪನ್ನ ಕಳಿಸ್ಕೊಡ್ತಾರೆ ಇಲ್ಲಿಂದ, ಹೋಗಿ ವೆಂಕಟೇಶ್ ನೋಡ್ಕೊಬಿಟ್ಟು ಅದೇನು ನೋಡಿ ಬನ್ನಿ ಅಂತ. ಆ್ಯಕ್ಚುಲಿ ಇದು ನೆಲ್ಲಾಡಿಗೆ ಬಂದು ಸ್ವಲ್ಪ ಸ್ಟೇ ಆಗಿರುತ್ತೆ ಆನೆ. ಇದೇ ಬೈರ 2015ರಲ್ಲಿ ದೈತ್ಯಾಕಾರ ಕೋರೆ ಅದು ಇಷ್ಟು ಬೆಳೆದಿತ್ತಿಲ್ಲ, ಆದರೆ ಈಗ ಬೆಳೆದಿದೆ. ಇದು ಹೆಂಗೆ ಅಂತ ಅಂದರೆ ಸರ್, ಚಾರ್ಮುಡಿ, ನೆಲ್ಲಾಡಿ, ಕುದುರೆಮುಖ, ಕಡಬ, ಧರ್ಮಸ್ಥಳ ಸೈಡೆಲ್ಲ ಇದೇ ಓಡಾಡೋದು ಆನೆ. ಇದು ಬೆಳ್ತಂಗಡಿ, ಕುದುರೆಮುಖ, ಶೃಂಗೇರಿ, ಈ ಕಡೆ ಭಾಗ ಏನಿದೆ ಆ ಕಡೆ ಎಲ್ಲ ಚಾರ್ಮುಡಿ, ಇದೆಲ್ಲ ಓಡಾಡೋದು ಒಂದೇ ಆನೆ. ನಮ್ಮ ಸಕಲೇಶ್ಪುರ ಭಾಗಕ್ಕೂ ಬರುತ್ತೆ, ಹಾನ್ಬಾಳ್ ಹತ್ತತ್ರ ಬಂದ್ಬಿಟ್ಟು ಹೋಗುತ್ತೆ. ಇದು ನೆಲ್ಲಾಡಿ ಹತ್ರ ಒಂದು ವಿಡಿಯೋ ಕಳಿಸ್ತಾರೆ ಪ್ರವೀಣ್ ಶೆಟ್ಟಿ ಸರ್ ಅಂತ, ರೇಂಜ್ ಆಫೀಸರ್ ಇರ್ತಾರೆ ಅಲ್ಲಿ, ಇವಾಗ ACF ಆಗಿದ್ದಾರೆ ಅನ್ಕೋತೀನಿ. ಅವ್ರು ಒಂದು ವಿಡಿಯೋ ಕಳಿಸ್ತಾರೆ, ಏನಕ್ಕೆ ಆನೆ ಇದನ್ನು, ಅದು ನಾಯಿ ಬೊಗಳುತ್ತ ರೀತಿ ಬೊಗಳುತ್ತೆ, ಕೈ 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 ಅಂತ. ಒಂದು ಆನೆಗಳು ಕೈ ಕೈ ಅಂತ ಶಬ್ದ ಮಾಡ್ತವೆ. ಅದು ಅಗ್ರೆಸಿವ್ ಆನೆ. ಮನುಷ್ಯನ ನೋಡಿದ್ರೆ ಸ್ವಲ್ಪ ಏನಾರು ಅದಕ್ಕೆ ಸಣ್ಣ ಬಂತಂದರೆ ಸ್ವಲ್ಪ ಕೈ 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 ಅಂತ ಕೈ ಬಿಡ್ತವೆ, ನಾಯಿ ಕೈ ಬಿಡುತ್ತಲ್ಲ ಆ ಥರ. ಅದು ಗೊತ್ತಾಗ್ಬಿಡುತ್ತೆ ಈ ಆನೆ ಸ್ವಲ್ಪ ಚೇಂಜಸ್ ಇದೆ ಅಂತ. ಈ ಆನೆ ಅದೇ ಆನೆ ಚಾರ್ಮುಡಿ, ಏನು ಚಾರ್ಮುಡಿ ಘಾಟಲ್ಲಿ ರೋಡ್ ಅಡ್ಡ ಹಾಕಿರುತ್ತೆ, ಆನೆ ದೈತ್ಯ ಲಾಂಗ್ ಇದೆ, ಸ್ವಲ್ಪ ಲೆಂತ್ ಇದೆ ಆನೆ, ಹಿಂಗ್ ಉದ್ದ. ಅರ್ಜುನ ಹೆಂಗಿತ್ತು ಆ ಥರ ಇದೆ ಆನೆ. ಇದು ಎರಡು ಸ್ಟೆಪ್ ಇದೆ, ತಲೆ ಎರಡು ಸ್ಟೆಪ್ ಇದೆ. ಆನೆ ಜಾತಿನೇ ಬೇರೆ, ಆನೆಲ್ಲೂ ಜಾತಿ ಬೇರೆ ಥರ ಇರುತ್ತೆ. ಈಗ ಕೆಲವ್ರಿಗೆ ಮೀಸೆ ಒಂಥರ ಬರುತ್ತೆ, ಕೆಲವ್ರಿಗೆ ಮೀಸೆ ಒಂಥರ ಬರುತ್ತೆ, ಮುಖುಚಾರೆ ಒಂಥರ ಇರುತ್ತಲ್ಲ, ಅದೇ ರೀತಿ ಆನೆಗಳಲ್ಲೂ ಬರ್ತವೆ. ಇದು ದಷ್ಟಪುಷ್ಟವಾಗಿದೆ ಆನೆ, ಒಂದು 40-45 ವರ್ಷದ ಆನೆ. ಆ ಭಾಗ ಫುಲ್ ಓಡಾಡೋದೇ ಇದು. ಇದು ಸತತ ಒಂದು ಅವರು ಅಪ್ಪ ಹೋಗಿ ಬಂದು 2015 10 ವರ್ಷದಿಂದ ಒಂಟಿನೇ, ಯಾವ ಗ್ರೂಪಿಗೆ ಸೇರಿಲ್ಲ. ಬೈರ ಅವಾಗ ಬೈರನ್ನ ಹಿಡಿಬೇಕು ಅಂತ ಕ್ಯಾಂಪ್ ಹಾಕ್ತಾರೆ, ಬೈರ ಸಿಗಲ್ಲ. ಬೈರ ನೋಡಿಬೇಕಾದ್ರೆ ಈ ಏಕಲವ್ಯ ಸಿಗೋದು ಇಲ್ಲ, ಆನೆಗೇನು ಕಟ್ಟಿರಲ್ಲ, ಏಕಲವ್ಯ ಅದು ಅಚಾನಕ್ ಸಿಕ್ಕಿದ್ದು ಸರ್. ಬೈರನ್ನ ಕ್ಯಾಂಪ್ ಹಾಕ್ತಾರೆ, ಇದ್ರೆ ರಮೇಶ್ ಸರ್ ಇವರೆಲ್ಲ ಹೋಯ್ತಾರೆ, ಮುಜೀಬ್ ಸರ್, ಅಪ್ಪಾಜಿ ಎಲ್ಲ ಹೋಯ್ತಾರೆ. ಹೋದ್ರೆ ಅದು ಈ ಬೈರ ಸಿಗೋದೇ ಇಲ್ಲ. ಬೈರನ್ನ ಇವತ್ತೆಲ್ಲ ಹಿಡಿಯಕ್ಕೆ ಟ್ರೈ ಮಾಡ್ತಿರೋದು 2018ರಿಂದಲೂ ಹಿಡಿಯಕ್ಕೆ ಟ್ರೈ ಮಾಡ್ತಿದ್ದಾರೆ. ಬಟ್ ಜಾಗ ಚೇಂಜ್ ಮಾಡುತ್ತೆ, ಅದಕ್ಕೆ ಆ ಭಾಗದ ಜಾಗ ಎಲ್ಲ ಗೊತ್ತು. ಕುದುರೆಮುಖ ಆಗಿರ್ಬೋದು, ಶೃಂಗೇರಿವರೆಗೂ ಹೋಗುತ್ತೆ. ಈ ಕಡೆ ಬೆಳ್ತಂಗಡಿ ಫುಲ್ ಗೊತ್ತು, ನೆಲ್ಲಾಡಿದ ಹತ್ರ ಬರುತ್ತೆ, ಉಪ್ಪಿನಂಗಡಿವರೆಗೂ ಬಂದು ಹೋಗುತ್ತೆ. ಬೈರನ್ ಹಿಡಿಯಲ್ಲ, ಏಕಲವ್ಯನೇ ಅದು. ಸುಳ್ಳು ಸರ್, ಅದು ಸುಳ್ಳು ಸುಳ್ಳು. ಈಗ ಏನ್ ಏಕಲವ್ಯ ಇದೆ ಅದನ್ನ ಅವಾಗ ಬೈರ ಅಂತ ಹಿಡಿತಾರೆ, ಆದ್ರೆ ಅದು ಬೈರ ಒರಿಜಿನಲ್ ಬೈರ ಅಲ್ಲ, ಬೈರನೇ ಬೇರೆ, ಈಗಿರೋದೇ ಬೈರ. ಅದು ಹಿಡಿಯಕ್ ಹೋದಾಗ ಎಲ್ಲಾ ಟೈಮು ಜಾಗ ಚೇಂಜ್ ಮಾಡಿದೆ. ಬೈರ ಅಟ್ಟಿಸ್ಕೊ ಬರೋದು ಒಂದು ವಿಡಿಯೋ ಕಳಿಸ್ಕೊಡ್ತೀನಿ ನಿಮಗೆ. ಸಾಮಾನ್ಯ ಅಂದ್ರೆ ಹೆಚ್ಚು ಕಡಿಮೆ 300 ಮೀಟರ್ ಅಷ್ಟು ಅಟ್ಟಿಸ್ಕೋಗುತ್ತೆ ಬೈರ. ಸಖತ್ ಅಗ್ರೆಸಿವ್ ಇದೆ ಬೈರ. 2015ರಿಂದ ಅದೊಂದು ದಾರಿ ಇಟ್ಕೊಂಡಿದೆ ಅದು. ಇಲ್ಲಿ ಬೇಜಾರಾದ್ರೆ ಅಲ್ಲಿ, ಅಲ್ಲಿ ಬೇಜಾರಾದ್ರೆ ಇಲ್ಲಿ, ಹಂಗೆ ಓಡಾಡ್ತಿದೆ. ಒಂದೇ ಬೈರ ಇರೋದಲ್ಲಿ, ದೈತ್ಯನೇ ಅದು. ನೋಡಿದ ತಕ್ಷಣ ಪತ್ತೆ ಮಾಡ್ಬೋದು. ಅದು ಚಿಕ್ಕಮಂಗ್ಳೂರು ಬೈರ ಅಂತ ಅಲ್ಲಿ ಜನಗಳು ಇಟ್ಟಿರೋದು ಸರ್, ಅದು ಬೈರ ಅಂತ.
ಬೈರ.
ಇದು 2015ರವರೆಗೂ ಜಾಸ್ತಿ ಕಾಣಿಸ್ಕೊಳ್ಳಿಲ್ಲ ವಿಶೇಷವಾಗಿ. 2021, 22, 23ರಲ್ಲಿ ಸ್ವಲ್ಪ ಹೆಸರು ಜಾಸ್ತಿ ಆಯ್ತು ಬೈರ ಅಂತ.
ಬಟ್ ಅದು ಬೈರಾನ್ ಇವತ್ತಿನವರೆಗೆ ಯಾರು ಹಿಡಿದಿಲ್ಲ.
ಯಾರು ಹಿಡಿದಿಲ್ಲ, ಡಾಟ್ ಮಾಡೋಕ್ಕೂ ಸಿಕ್ಕಿಲ್ಲ ಅದು.